ಮೂರನೇ ಸಾರಿಗೆ 28ಕ್ಕೆ ಬರ್ದಿಟ್ಕೋ. ಅದಕ್ಕೆ ಮೊದಲೇನ ಕೌಂಟಿಂಗ್ ಆದ್ರೆ ಸ್ವಾಗತ ಮಾಡ್ತೀನಿ, ಮೂರನೇ ಸಾರಿ ಕೌಂಟಿಂಗ್ ಆದ್ರೆ ಸೋಲ್ತೀನಿ. ಸೋತೋಗಿದೀಯ. ಏ ನಿನ್ನ ಹತ್ರ ಎಲ್ಲ ಇರೋದು ಮಾಲೂರು ತಾಲೂಕಲ್ಲಿ ಗಂಡಸು ಚಾನ ಜನ ಇದ್ವಪ್ಪ ಮಂಜುನಾಥ್ ಗೌಡ್ರೆ. ಹೌದಪ್ಪ, ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ನಾನು. 86ರಿಂದ ಮಾಲೂರು ತಾಲೂಕಲ್ಲಿ ನನ್ನ ಜನ ಬೆಳೆಸಿರೋದಲ್ಲೇನ್ರಿ? ನಿನ್ನ ಕರ್ಕೊಂಬಂದು ನಾವು MLA ಮಾಡಿದ್ವಿ, ನೀನ್ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿಲ್ಲ. ನಿನ್ನ ಹೆಸರು ಇಟ್ಕೊಂಡು ಏನೂ ಆಗಿಲ್ಲ. ನಾನೆಲ್ಲ ನಮ್ಮ ಕಾರ್ಯಕರ್ತ ಯಾರು ಕೂಡ ಆಗಿಲ್ಲ. ನನ್ನ ನೀನು ಮಾಲೂರು ತಾಲೂಕಲ್ಲಿ ಮನೆ ಖಾಲಿ ಮಾಡ್ಸಕ್ ನಿನ್ ಕೈಲಿ ಆಗ್ತದ? ನಿನ್ ತಲೆ ಬರ್ತದ? ನಿನ್ ತಲೆಗೆ ಬರ್ತಿಲ್ಲ. ನಮ್ಮ ತಾತನವ್ರು ಜೋಡಿದಾರ ಮಾಲೂರು ತಾಲೂಕಲ್ಲಿ. ಆಸ್ತಿ ಇದೆ, ಮನೆ ಇದೆ, ನನ್ನ ತಾಲೂಕಿನ ಜನ ಅವರೇ. ನಿನ್ನಪ್ಪದ ಕೂಡಲಲ್ಲಿ ಹೆಂಗ್ ಬರುತ್ತೆ, ಹೆಂಗ್ ಆಯ್ತು, ಹೆಂಗ್ ಸೃಷ್ಟಿ ಆಯ್ತು, ಅದೆಲ್ಲ ಇತಿಹಾಸ ಅದೇ, ನಾ ಹೇಳ್ತೀನಿ. ಮತ್ತೆ ಮನೆ ಖಾಲಿ ಮಾಡಿಸ್ತಾರಂತೆ, ಮನೆ ಖಾಲಿ ಮಾಡಿಸ್ಬಿಡ್ತಂತೆ ಮಾಲೂರು ತಾಲೂಕು. ನಿನ್ ತಲೆ ಬರ್ತದೆ ಯಾ ಮಿಸ್ಟರ್ ಮಂಜುನಾಥ್ ಗೌಡ್ರೆ? ಮಾಲೂರು ತಾಲೂಕಿನ ಏನ್ ಬಳೆ ತೊಟ್ಕೊಂಡವ್ರ? ಮಾಲೂರು ತಾಲೂಕು ಯಾರು ಗಂಡಸ್ರಿಲ್ವಾ? ಮಾಲೂರು ತಾಲೂಕಲ್ಲಿ ಗಂಡಸರಿದ್ದಕ್ಕೆ ಎರಡು ಸಾರಿ ಸೋಲ್ಸಿತ್ತು. ಮೂರನೇ ಸಾರಿ 28ಕ್ಕೆ ಬರ್ದಿಟ್ಟುಕೋ. ಮೂರನೇ ಸಾರಿಗೆ 28ಕ್ಕೆ ಬರ್ದಿಟ್ಕೋ. ಅದಕ್ಕೆ ಮೊದಲೇನ ಕೌಂಟಿಂಗ್ ಆದ್ರೆ ಸ್ವಾಗತ ಮಾಡ್ತೀನಿ, ಮೂರನೇ ಸಾರಿ ಕೌಂಟಿಂಗ್ ಆದ್ರೆ ಸೋಲ್ತೀನಿ. ಸೋತೋಗಿದೀಯ. ಏ ನಿನ್ನ ಹತ್ರ ಎಲ್ಲ ಇರೋದು ಮಾಲೂರು ತಾಲೂಕಲ್ಲಿ ಗಂಡಸು ಚಾನ ಜನ ಇದ್ವಪ್ಪ ಮಂಜುನಾಥ್ ಗೌಡ್ರೆ. ಏ ನೀನು ಕೆಟ್ಟ ಕೆಟ್ಟ ಭಾಷೆ ಮಾತಾಡ, ಕೆಟ್ಟ ಭಾಷೆ ಎಲ್ಲ ರೆಸ್ಪೆಕ್ಟ್ ಹೇಳ್ತೀನಪ್ಪ. ತುಂಬಾ ಜನ ಇದ್ದೀವ್ರಿ. ನಂಜೇಗೌಡ ಒಬ್ಬರೇ ಅಲ್ರಿ ಗಂಡಸಿರೋದು, ಎಲ್ಲಾ ಪಾರ್ಟಿ ಎಲ್ಲಾ ಜಾತಿಗಳಲ್ಲಿ ಇರ್ತಾವ್ರಿ. ನಮ್ಮ ಮಾಲೂರು ತಾಲೂಕು ಗಂಡಸು, ನೀನ್ ಒಬ್ಬನಲ್ಲ ಗಂಡಸು. ನೀನು ಬೆರೆಸಿದ್ರೆ ಬೆರಲ್ಲ. ಗೌರವ ಕೊಡ್ತೀಯಾ, ರೆಸ್ಪೆಕ್ಟ್ ಆಗಿ ಕೊಡ್ತೀಯಾ, ಇರೋದ್ ಪಾರ್ಟಿ ಮಾತಾಡು. ಡೆವಲಪ್ಮೆಂಟ್ ಎಷ್ಟೇ ಮಾಡಿದ್ರು ವಿರೋಧ ಪಕ್ಷದವ್ರು ಮಾಡಿಲ್ಲ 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 ಅಂತಾನೆ ಇರ್ಬೇಕು. ಅಂದ್ರೇನೆ ನಾವೆಲ್ಲ ಹುಷಾರಾಗೋದು.